ಅಯ್ಯೋ ಪಾಪ, ಅದಕ್ಕೆ ಹೆದ್ರಿ ಹೋಗಿದೆ. ಇದು ಎಂತ ಮಾಡ್ತಿದ್ದೇನೆ ಆಂಟಿ? ಹಾಯ್ ಹೇಳಿ.
ಹಾಯ್.
ಅವರು ನನ್ನ ಅಪ್ಪ ಸಹ. ಟಾಟಾ. ನೀರಲ್ಲಿ ಕೂತ್ಕೊಳ್ಳಿಕ್ಕೆ. ಸಬ್ಸ್ಕ್ರೈಬರ್ ಎಂತ ತಂದಿದ್ದಾರೆ ಅಂತ ನೋಡಿ. ಇದು ನನಗೆ ಸ್ವೀಟ್ ತಿಂಡಿ ಅಂದರೆ ತುಂಬ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ, ಒಂದು ಸ್ವಲ್ಪ ಹುಷಾರಿರಲಿಲ್ಲ ನನಗೆ. ಮತ್ತು ವರ್ಕ್ ಕೂಡ ಇತ್ತು, ವರ್ಕರ್ಸ ಇದ್ದರು. ಊಟ ತಿಂಡಿ ಅಂತೆಲ್ಲ ಆಗಬೇಕಾದ್ರೆ ತುಂಬ ಹೊತ್ತಾಯಿತು. ಹಾಗಾಗಿ ನನಗೆ ವ್ಲಾಗ್ ಮಾಡಲಿಕ್ಕೆ ಚೂರು ಮಾಡಿದ್ದೆ, ಅದು ಅಷ್ಟು ಸಾಕಾಗಲಿಲ್ಲ ಅಂತ ಅನಿಸ್ತು, ಅದಕ್ಕೆ ಅಪ್ಲೋಡ್ ಮಾಡಲಿಲ್ಲ ನಾನು. ಹಾಗೆ ಎಡಿಟಿಂಗ್ ಎಲ್ಲ ಮಾಡಲಿಲ್ಲ, ಸುಮ್ಮನೆ ಇದ್ದೆ ನಿನ್ನೆ. ಮತ್ತೇನಂತ ಹೇಳಿದರೆ, ಇವತ್ತು ಕೂಡ ವರ್ಕರ್ಸ್ ಇದ್ದಾರೆ, ಎಷ್ಟು ವ್ಲಾಗ್ ಮಾಡಲಿಕ್ಕಾಗ್ತದೆ ಮಾಡ್ತೇನೆ. ಹಾಗೆ ಯಾ ಮತ್ತು ಮತ್ತು ಏನಿಲ್ಲ, ದನಗಳಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು, ಇನ್ನು ಅವರನ್ನೊಂದು ಹೊರ ಕರ್ಕೊಂಡು ಹೋಗಬೇಕು. ಹಾಗೆ ಮತ್ತು ತಿಂಡಿಯೆಲ್ಲ ಪ್ರಿಪೇರ್ ಎಲ್ಲ ಮಾಡಲಿಕ್ಕುಂಟು. ಯಾ ಇವನಿದ್ದಾನಲ್ಲ ಪಡಿ, ಇವನು ನನ್ನೊಟ್ಟಿಗೆ ಎಷ್ಟು ಪೋಖ್ರಿ ಮಾಡ್ತಾನಲ್ಲ ಅಷ್ಟೇ ಪೋಖ್ರಿ ಆ ಮರಿಗಳೊಟ್ಟಿಗೆ ಮಾಡ್ತಾನೆ ಆಯಿತಾ. ಅವರು ಪಾಪ ಹೆದರಿ ಮುದ್ದಾಗಿ ಕೂತಿದ್ದಾರೆ ಇವನ ಪೋಖ್ರಿಗೆ. ಹೋಗಬೇಡ ಪಡಿ ಅಂತ ಹೇಳಿದರು, ಹೋಗಿ ಹೋಗಿ ಅವರಿಗೆ ಬಾರಿಸೋದು, ಹೊಡೆಯೋದು, ಆಟಾಡೋದು, ಅವರೊಟ್ಟಿಗೆ ನಲಿಯೋದು. ಅವರು ಚಿಕ್ಕವರಲ್ಲ, ಅವರಿಗೆ ಹೆದರಿಕೆ ಆಗ್ತದೆ ಅಂತ ನಾನು ಒಂದೆರಡು ವೀಡಿಯೋ ಮಾಡಿದೆ, ನೆಕ್ಸ್ಟ್ ಕ್ಲಿಪ್ಪಲ್ಲಿ ಹಾಕಿರ್ತೇನೆ ನೋಡಿ. ಪಡಿ ಮಾತಾಡೋದು ನೋಡಿ, ಈಗ ಪಡಿ ಎಷ್ಟು ದೊಡ್ಡ ಕಾಣ್ತಾನೆ. ಅಯ್ಯೋ ಪಾಪ, ಅದಕ್ಕೆ ಹೆದ್ರಿ ಹೋಗಿದೆ, ಇದು ಎಂತ ಮಾಡ್ತಿದ್ದೆ ನೀವು ಅಂತ. ಪಡಿಕಲು ಬೆಳಗ್ಗೆ ತಿಂಡಿ, ದನಗಳನ್ನೆಲ್ಲರೂ ಬಿಟ್ಟಾಗಿ ಈಗ ತಿಂಡಿ ತಿಂತಿದ್ದೇವೆ. ನನಗೆ ರೈಸ್ ಐಟಮ್ ಅಂದರೆ ಇಷ್ಟ, ಹಾಗೆ ರೈಸ್ ತಗೊಂಡೆ. ಅಪ್ಪನಿಗೆ ನೀರು ದೋಸೆ ಮಾಡಿದ್ದು. ಅವರಿಗೆ ರೈಸ್ ಐಟಮ್ಮು ಸಜ್ಜಿಗೆ ಎಲ್ಲ ಒಂಚೂರು ಇಷ್ಟ ಇಲ್ಲ, ಹಾಗಾಗಿ ಪುಂಡಿ, ನೀರು ದೋಸೆ, ದೋಸೆ ಇಂಥದ್ದೆಲ್ಲ ಬೇಕು.
ಹಾಗಾಗಿ ಅವರಿಗೆ ನೀರು ದೋಸೆ ಮಾಡಿದ್ದು. ಅವರು ಹಾಗೆ ತಿಂತಾರೆ, ತೆಂಗಿನೆಣ್ಣೆಯಲ್ಲಿ ಮಾಡೋದಲ್ಲ ಹಾಗೆ. ದನಗಳನ್ನು ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಕೂಡ ಆಗಲಿಲ್ಲ. ನಾನು ಯಾವಾಗಲೂ ಬಿಡ್ತೇವೆ ಒಂದು ಪ್ಲೇಸಿಗೆ, ಅಲ್ಲಿ ಆದರೆ ಅವುಗಳು ಹುಲ್ಲು ತಿಂತಾ ಇರ್ತವೆ ಆಯಿತಾ. ಇವತ್ತು ಟೆನ್ ಮಿನಿಟ್ಸಿಗೆ ಅಲ್ಲಿಂದ ಓಡಿ ಬಂದು ಹೊಳೆ ದಾಟಿ ಈ ಕಡೆ ಬಂದು ಕೂಡ ಆಗಿದೆ. ಹಾಗೆ ಈಗ ಬಂದು ಕಟ್ಟಿ ಕೂಡ ಆಯಿತು, ಕಟ್ಟಿ ಹಾಕಿದ್ದೆ ನಾನು, ಇನ್ನು ಬೇರೆಯವ್ರದ್ದು ತೋಟಕ್ಕೆ ಹೋಗೋದು ಬೇಡ ಅಂತ. ಅದೇ ಪ್ಲೇಸಲ್ಲಿ ನಾನು ರಿಟರ್ನ್ ಮನೆಗೆ ಕರ್ಕೊಂಡು ಹೋಗುವಾಗ ಅಲ್ಲಿ ಬೇಕಾದರೆ ಅರ್ಧ ಗಂಟೆಗಿಂತ ಜಾಸ್ತಿ ಮೇಯ್ತಾರೆ. ಇವಾಗ ಮೇಯ್ಲಿಕ್ಕೆ ಇಷ್ಟ ಇಲ್ಲ. ಎಂಥ ಒಂದು ಮೆಂಟಾಲಿಟಿಯ ದನಗಳು ಅಂತ ನನಗೆ ಗೊತ್ತಾಗೋದಿಲ್ಲ. ಅದೇ ಪ್ಲೇಸಲ್ಲಿ ನಾನು ನೆಕ್ಸ್ಟ್ ಟೈಮ್ ಮನೆ ಕರ್ಕೊಂಡು ಹೋಗುವಾಗ ಅದೇ ಪ್ಲೇಸಿಂದ ಹೋಗೋದು, ಆವಾಗ ಹುಲ್ಲು ತಿಂತಾನೇ ಇರ್ತವೆ. ಅಲ್ಲಿ ಎಷ್ಟು ಹೋಗುವ ಮನೆಗೆ ಹೋಗುವ ಮನೆಗೆ ಅಂತ ಹೇಳಿದರೂ ಹೋಗೋದಿಲ್ಲ. ಹಾಗೆ ಮತ್ತು ನಾನು ಮೇಂಟೈನ್ ದನಗಳನ್ನು ಮೇಂಟೈನ್ ಮಾಡುವಾಗ ಮೇಸ್ತ್ರಿ ಅವರು ಹೇಳೋದು, ಮೇಸ್ತ್ರಿ ಬರ್ತಾರಲ್ಲ ನಮ್ಮಲ್ಲಿಗೆ, ನಾನು ದನಕ್ಕೆ ಹೊಡೆದ್ರೆ ಒಂದು ಸೊಳ್ಳೆ ಕೂಡ ಸಾಯ್ಲಿಕ್ಕಿಲ್ಲಂತೆ, ಅಷ್ಟು ಮೆಲ್ಲ ಹೊಡೆಯುವುದಂತೆ. ಹಾಗೆ ಅದು ಕೊಂಡಾಟ ಜಾಸ್ತಿ ದನಗಳಿಗೆ ನಂದು. ಚಹಾಕ್ಕೆ ಹೊತ್ತು ಕೂಡ ಆಯಿತು, ಅಪ್ಪ ಕೊಟ್ಟಿರ್ಬೋದು ಚಹಾ. ಹಾಗೆ ಎಂಥ ತೊಂದರೆ ಇಲ್ಲ, ಎಲ್ಲ ಪ್ರಿಪೇರ್ ಮಾಡಿಟ್ಟಿದ್ದೆ ನಾನು. ಹ್ಞೂ ಪ್ರಿಪೇರ್ ಮಾಡಿಟ್ಟರೆ ಆಯಿತು, ಅವರಿಗೆ ಕೊಟ್ಟರೆ ಅವರೇ ಬಡಿಸ್ಕೊಳ್ತಾರೆ. ಕೆಲವರಿಗೆಲ್ಲ ಇರ್ತದೆ ನಾವೇ ಬಡಿಸಬೇಕು ಅಂತ, ಹಾಗೆ ಅಂತಿಲ್ಲ, ಅವರಿಗೊಂದೊಂದು ಬೌಲಿಗೆ ಹಾಕಿಕೊಟ್ರೆ ಆಯಿತು, ಅವರೇ ಬಡಿಸ್ಕೊಂಡು ಅವರೇ ತಿಂತಾರೆ. ಹಾಗೆ ಮತ್ತು ಅವರು ಬೇಗ ಬರ್ತಾರೆ ವರ್ಕಿಗೆ, ಎಂಟುವರೆಗೆ ಮನೆಗೆ ತಲುಪ್ತಾರೆ. ಹಾಗಾಗಿ ಬೇಗ ತಿಂಡಿ ಕೊಡಬೇಕಾಗ್ತದೆ, ಅವರು ತಿಂಡಿ ಎಲ್ಲ ಮಾಡದೆ ಬರ್ತಾರೆ ಇಲ್ಲಿ ಬರುವಾಗ. ಹಾಗೆ Subscribers ಬಂದಿದ್ದಾರೆ. ಆಂಟಿ ಹಾಯ್ ಹೇಳಿ.
ಹಾಯ್.
ಅವರು ಮದ್ದಿಗೆ ಬಂದದ್ದು, ಹಾಗೆ ನಂಗೆ ಸ್ವೀಟ್ ಕೂಡ ತೆಕ್ಕೊಂಡು ಬಂದಿದ್ದಾರೆ.
ಕೆಲವು ಜನಕ್ಕೆ ಪನ್ಪೆರ್ ಕೆಲವು.
ನನ್ನ ಅಪ್ಪ ಸಹ ಅವರೊಟ್ಟಿಗೆ ಹೋಗ್ತಾರೆ, ಅವರಿಗೆ ಕಡಬಕ್ಕೆ ಹೋಗ್ಲಿಕ್ಕೆ ಕೊಟ್ಟು.
ಅಂಚಾತೆ ಇಂದಿತ್ತೆ ಮರ್ದಕೊಂಡು ಬರ್ತಾರೆ.
ಆಯಿತು. ಸಬ್ಸ್ಕ್ರೈಬರ್ ಬಂದು ಕೂಡ ಹೋದರು. ಆ ಉಂಟು. ಟಾಟಾ. ಅಡಿ ಹೇಯ್, ಹೇಗೆ ಮಲಗಿದ್ದಾನೆ ನೋಡಿ. ಪಡಿ ಏ ಪಡಿ ಶುಭ್ಯನ. ಸಬ್ಸ್ಕ್ರೈಬರ್ ಬಂದು ಹೋದರು, ಅವರಿಗೆ ಕಿಡ್ನಿ ಸ್ಟೋನ್ ಇದು ಮದ್ದು ಬೇಕಿತ್ತು, ಹಾಗೆ ಬಂದದ್ದು. ಅವ್ರು ನಾನು ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ ಆಮೇಲೆ ಫೋನ್ ನಂಬರೆಲ್ಲ ತಗೊಂಡು ಇವತ್ತು ಬಂದು ಮದ್ದು ತಗೊಂಡು ಹೋದರು. ಅವರೊಟ್ಟಿಗೆ ಅಪ್ಪ ಕೂಡ ಹೋದರು, ಅವರಿಗೆ ಮೆಡಿಸಿನ್ ಆಗಬೇಕಿತ್ತು, ಇಲ್ಲಾಂದರೆ ನಾನು ಹೋಗಿ ಅವರನ್ನು ಬಿಟ್ಟು ಬರಬೇಕಲ್ಲ, ಹಾಗೆ ಅವರೊಟ್ಟಿಗೆ ಹೋದರು. ಅವರು ಕೂಡ ಆ ಕಡೆ ಹೋಗುವವರು, ಅವರು ಡ್ರಾಪ್ ಮಾಡಿ ಹೋಗ್ತಾರಂತೆ. ಹಾಗೆ ಇವಾಗ ನಾನೊಮ್ಮೆ ದನಗಳ ಹತ್ರ ಹೋಗುವ ಅಂತ ಬಂದೆ. ತೋಟದಿಂದ ಹೋಗಲಿಕ್ಕೆ ನಂಗೆ ಸುಲಭ ಆಗ್ತದೆ. ಹಾಂ, ಇವೊಬ್ಬ ತೋಟದಲ್ಲೇ ಇದ್ದಾನೆ.
ವಿಷ್ಣು ಅಪ್ಪ ಹೇಳಿದರು ಅವನನ್ನು ಸಹ ಕಟ್ಟಿ ಹಾಕು, ಅವನು ತೋಟಕ್ಕೆ ಹೋಗ್ತಾನೆ ಅಂತ. ಹಾಗೆ ಇದ್ದಾನೆ. ಬಳ್ಳಿ ಕಟ್ಟಾಗಿದೆ ಅವನು ಹಾಗೆ ಕಟ್ಟಲಿಕ್ಕೆ. ಹಾಗೆ ಉಳಿದವರನ್ನು ಬದಲಿಸಿ ಬರ್ತೇನೆ ನಾನು. ನಾನು ದನಗಳನ್ನು ಕರ್ಕೊಂಡು ಬರುವ ಅಂತ ಬಂದೆ ತೋಟಕ್ಕೆ. ಕೂರ ಕೂಡ ಬಂದಿದ್ದಾನೆ ನನ್ನೊಟ್ಟಿಗೆ. ಅವನಿದಕ್ಕೆ ಅಂತಲೇ ಬರೋದು ನೀರಲ್ಲಿ ಕೂತ್ಕೊಳ್ಳಿಕ್ಕೆ. ಕೂರ, ಹೇ ಕೂರಣ್ಣ, ಚುಬನೆ ಕೂರಣ್ಣ. ಮರ ಕಾಣ್ತುಂಟಲ್ಲ, ಇದರದೊಂದು ಸೊನೆ ಬೀಳ್ತದೆ ನೋಡಿ ಇಲ್ಲಿ. ಈ ಸೊನೆಯಲ್ಲಿ ಶನಕ ಅವತ್ತು ಹೊರಳಾಡಿ ಬಂದದ್ದು. ಅವನ ಚಿಪ್ಪೆ ಹೋಗಿತ್ತು ನೋಡಿ, ಫುಲ್ ಒಂದು ಸೈಡ್ ಪಾರ್ಟ್ ಹೋಗಿತ್ತಲ್ಲ, ಇವಾಗ ಗುಣ ಆಗಿದೆ ಅವನಿಗೆ. ಈ ಸೊನೆ ತಾಗಿದ್ರೆ ಹಾಗೆ ಕೈದು ಚರ್ಮ ಹೋಗ್ತದೆ, ಅಂದರೆ ಚರ್ಮ ಸುಟ್ಟು ಹೋಗ್ತದೆ, ಹೊಸ ಚರ್ಮ ಬರ್ತದೆ. ಹಾಗಾಗಿ ಇದರಿಂದ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಅವನಿಲ್ಲಿ ಹೊರಳಾಡಿ ಬಂದದ್ದು ಮನೆಗೆ. ಆ ದಿವಸ ಅವನಲ್ಲಿ ಹೊಯ್ಗೆಲ್ಲ ಇತ್ತು. ಇದು ಹೊಳೆ ಸೈಡಲ್ಲಿರುವ ಮರ. ಹಾಗೆ ನೋಡಿ, ಚಹಾ ಕುಡಿತಾ ಇದ್ದೇವೆ. ಎಲ್ರಿಗೂ ರಸ್ಕ್ ಹಾಕಿ ಆಯಿತು. ನಂದು ಸಬ್ಸ್ಕ್ರೈಬರ್ ಎಂತ ತಂದಿದ್ದಾರೆ ಅಂತ ನೋಡಿ. ಇದು ನನಗೆ ಸ್ವೀಟ್ ತಿಂಡಿ ಅಂದರೆ ತುಂಬ ಇಷ್ಟ. ಯಾರಾದ್ರು ತಂದರೆ, ಇನ್ಯಾರಾದ್ರು ಸಬ್ಸ್ಕ್ರೈಬರ್ ಬರೋದಿದ್ರೆ ನನಗೆ ತಿಂಡಿ ತಗೊಂಡು ಬನ್ನಿ ಆಯಿತಾ. ಹ್ಞೂ, ಇಷ್ಟು ತಿಂಡಿ ತಗೊಂಡು ಬಂದಿದ್ದಾರೆ ನನಗೆ. Thank you Veda aunty. ಅಮ್ಮ ನೋಡಿಕೊಳ್ಳೋದು ನೋಡಿ, ಜೂನಿಮಾ. ಈಗ ಓಡಾಡ್ತಾರೆ ಇವರೆಲ್ಲ ಕಡೆ. ಒಂದು ಕಡೆ ಹೋಗಿ ಸೂಸು ಮಾಡ್ತಾರೆ ಮಾತ್ರ. ಇನ್ನು ಇವತ್ತಿಂದ ಅಲ್ಲಿ ಮಣ್ಣು ಇಡಬೇಕು ಚಟ್ಟಿಯಲ್ಲಿ ಹಾಕಿ, ಅಭ್ಯಾಸ ಆಗಬೇಕಲ್ಲ ಅವರಿಗೆ. ಹಾಲ ಕುಡ್ದಾಯಿತು. ನಾನು ಒಂದು ಪಪ್ಪಾಯ ಹಿಡ್ಕೊಂಡು ಹುಲ್ಲಿಗೆ ಬಂದಿದ್ದೇನೆ. ನಗಬೇಡಿ, ಯಾಕಂತೇಳಿದರೆ ಹುಲ್ಲಾಗಬೇಕಾದ್ರೆ ಒನ್ ಆ್ಯಂಡ್ ಹಾಫ್ ಅವರ್ ಆಗ್ತದೆ. ಅಷ್ಟು ತಗುವ ಹಸಿವಾಗ್ತದೆ. ಇಲ್ಲಿಂದ ಮನೆ ತನಕ ಹೋಗಲಿಕ್ಕೆ ಸ್ವಲ್ಪ ದೂರ ಆಗ್ತದೆ. ಹಾಗಾಗಿ ಹಸಿವಾದಾಗ ಪಪ್ಪಾಯನ್ನು ಕಟ್ ಮಾಡಿ ತಿನ್ನುವ ಅಂತ ಅಂದ್ಕೊಂಡು ತೆಗೊಂಡು ಬಂದೆ. ಚಿಕ್ಕ ಪಪ್ಪಾಯಿ ಇದು. ಹಾಗೆ ನಾನು ಪಪ್ಪಾಯಿ ತಗೊಂಡು ಬಂದಿದ್ದೇನೆ ಅಂತೇಳಿ ಟಿಂಕಿ ಸಹ ಓಡಿ ಬಂದಿದ್ದಾನೆ ಹಿಂದೆಯಿಂದ ನೋಡಿ. ಯಾವಾಗಲೂ ಟಿಂಕಿ ಬಂದು ಸೀದಾ ರಿಟರ್ನ್ ಹೋಗ್ತಾನೆ. ಇವತ್ತು ಪಪ್ಪಾಯಿ ತಿನ್ನುವ ತನಕ ಸಹ ಕಾಯ್ತಾ ಇರ್ತಾನೆ, ಎಷ್ಟೊತ್ತಿಗನ್ನು ಕೊಯ್ತಾಳೆ ಅಂತ. ಹಾಗೆ ಯಾ ಹುಲ್ಲು ಹಿಡಿದು ಹೋಗುವ ಮನೆಗೆ. ಈಗ ಪಪ್ಪಾಯನ್ನು ಕೊಯ್ಯುವ ಸಮಯ. ನಮ್ಮ ಟಿಂಕಿ ಇನ್ನೂ ಕೂಡ ಹೋಗಲಿಲ್ಲ. ಯಾಕಂತೇಳಿದರೆ ನಾನು ಪಪ್ಪಾಯಿ ಎಷ್ಟೊತ್ತಿಗೆ ಕೊಯ್ತೇನೆ ಅಂತ ಕಾಯ್ತಿದ್ದೇನೆ. ಕೊಯ್ಯುವ. ನಂಗೆ ಸಾಧಾರಣ ಹುಲ್ಲಾಯಿತು, ಇನ್ನೂ ಸ್ವಲ್ಪ ಹುಲ್ಲಾಗಬೇಕು. ಇವ ನೋಡಿ ಕಾಯುವುದು.
ಪಪ್ಪಾಯಿ ಪ್ರಿಯ ಇವ ಶುಭ್ಬಣ್ಣ. ಎರಡು ಪೀಸ್ ಅಷ್ಟೇ ತಿಂದದ್ದು. ಕೂರನಿಗೆ ಸಹ ಹಾಕಿದ್ದೇನೆ, ಅವ ದೂರದಲ್ಲಿದ್ದಾನೆ. ಯಾಕಂತೇಳಿದರೆ ಇವನು ಗಲಾಟೆ ಮಾಡ್ತಾನೆ ಟಿಂಕಿ, ಅದಕ್ಕೆ ದೂರದಲ್ಲಿ ಹಾಕಿದ್ದೇನೆ. ನೋಡಿ ಅವನು ಎತ್ಕೊಂಡು ಹೋಗ್ತಾ ಇದ್ದಾನೆ. ಅವನು ಜಾಸ್ತಿ ಪಪ್ಪಾಯಿ ತಿನ್ನುವುದಿಲ್ಲ. ಟಿಂಕಿಗೆ ಚಿಕ್ಕ ಇರುವಾಗಿಂದಲೂ ಅಭ್ಯಾಸ, ಹಾಗಾಗಿ ಟಿಂಕಿಗೆ ತುಂಬ ಪ್ರಾಯ ಆಯಿತು. ನಾನು ಪಿ ಯು ಸಿ ಇರುವಾಗ ತಂದದ್ದು, ಅಂದರೆ ಟೂ ತೌಸಂಡ್ ಸಿಕ್ಸ್ಟೀನ್ ಸಿಕ್ಸ್ಟೀನಲ್ಲಿ ತಂದದ್ದು. ಹಾಗೆ ತುಂಬ ವರ್ಷದಿಂದ ಇದ್ದಾನೆ ನಮ್ಮ ಮನೆಯಲ್ಲಿ.